ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಿಕೊಡುವಂತೆ ಮಿನಿ ಬಸ್ ಮತ್ತು ಟೆಂಪೋ ಟ್ರಾವೆಲರ್ಸ್ ವಾಹನ ಮಾಲಕ ಮತ್ತು ಚಾಲಕರ ಸಂಘದ ವತಿಯಿಂದ ಭಟ್ಕಳ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಹಾಗೂ ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಭಟ್ಕಳ ತಾಲೂಕಿನ ಸಾಗರ ರೋಡ್ನಲ್ಲಿರುವ ರಸ್ತೆಯ ಎಡಭಾಗ ಮತ್ತು ಬಲಭಾಗದಲ್ಲಿ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ನಮಗೆ ಮಿನಿ ಬಸ್ ಮತ್ತು ಟೆಂಪೋ ಪಾರ್ಕಿಂಗ್ ಮಾಡಲು ಅನಾನುಕೂಲತೆ ಇರುವುದರಿಂದ ರಸ್ತೆಯ ಪಕ್ಕದಲ್ಲಿರುವಂತಹ ಕಲ್ಲುಗಳನ್ನು ತೆರವುಗೊಳಿಸಿ ಹಾಗೂ ರಸ್ತೆ ಕಾಮಗಾರಿ ಪೂರ್ಣಗೊಂಡ ನಂತರ ನಮಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿಕೊಡಬೇಕಾಗಿ ಮನವಿಯಲ್ಲಿ ತಿಳಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಬಸ್ ಮತ್ತು ಟೆಂಪೋ ಟ್ರಾವೆಲರ್ಸ್ ಉಪಾಧ್ಯಕ್ಷ ಚಂದ್ರನಾಯ್ಕ್, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಾಗರ ರಸ್ತೆಯ ಸಮೀಪ ಟೆಂಪೋ ನಿಲ್ಲಿಸುತ್ತಿದ್ದೇವೆ. ಇತ್ತೀಚೆಗೆ ರಸ್ತೆ ಅಗಲೀಕರಣ ಮಾಡುತ್ತಿರುವುದರಿಂದಾಗಿ ಟೆಂಪೋ ನಿಲ್ಲಿಸಲು ಸಮಸ್ಯೆಯಾಗುತ್ತಿದೆ. ನಾವು ಒಂದು ವರ್ಷಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ಟ್ಯಾಕ್ಸ್ ತುಂಬುತ್ತಿದ್ದೇವೆ. ಆದರೂ ನಮಗೆ ಸರಿಯಾದ ನಿಲ್ದಾಣದ ವ್ಯವಸ್ಥೆ ಇಲ್ಲ. ಈ ಹಿನ್ನೆಲೆಯಲ್ಲಿ ಭಟ್ಕಳ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಹಾಗೂ ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ ಎಂದು ಹೇಳಿದರು.
ಕಳೆದ ಇಪ್ಪತ್ತೈದು ವರ್ಷದಿಂದ ನಾವು ಸಾಗರ್ ರೋಡಲ್ಲಿ ಟೆಂಪೋ ಇಟ್ಕೊಂಡು ಬರ್ತಾ ಇದ್ದೇವೆ. ಈಗ ಇತ್ತೀಚೆಗೆ ರೋಡು ಫೋರ್ ವೇ ಮಾಡ್ತಾ ಇರೋದ್ರಿಂದ ನಮಗೆ ಟೆಂಪೋ ಇಡ್ಲಿಕ್ಕೆ ತುಂಬ ಸಮಸ್ಯೆ ಆಗ್ತಾ ಇದೆ. ನಾವು ಒಂದು ವರ್ಷಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ಟ್ಯಾಕ್ಸ್ ತುಂಬ್ತಾ ಇದ್ದೇವೆ ಈಗಾಗಲೇ. ಆದರೂ ನಮಗೆ ಸ್ಟ್ಯಾಂಡಿನ ವ್ಯವಸ್ಥೆ ಎಲ್ಲೂ ಮಾಡ್ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಪಿ ಡಬ್ಲ್ಯೂ ಡಿ ಮತ್ತು ಮುನ್ಸಿಪಾಲ್ಟಿಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ನಾವು ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ ನಮಗೊಂದು ಮಾಡ್ಕೊಡ್ಬೇಕಂತೆಲ್ಲ ಅವ್ರಲ್ಲಿ ಕೇಳ್ಕೊಳ್ತೇವೆ, ನಿಮ್ಮ ಮೂಲಕ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಹೇಳಿ, ಅದೇ ಕಂಟಿನ್ಯೂ ಹೇಳಿ.
ಮೊದಲಿಂದನೂ ನಮ್ಗೆ ಪ ಸ್ಟ್ಯಾಂಡ್ ವ್ಯವಸ್ಥೆ ಎಲ್ಲೂ ಇಲ್ಲ. ಈಗ ಆಚೆ ಈಚೆ ಎಲ್ಲ ಕಡೆ ಗಾಡಿ ಇಟ್ಕೊಂಡು ಬರ್ತಾ ಇದ್ದೇವೆ ಬಿಟ್ಟರೆ ಸ್ಟ್ಯಾಂಡ್ ವ್ಯವಸ್ಥೆ ಇಲ್ಲ. ಈಗಂತೂ ಫೋರ್ ವೇ ಆಗ್ತಾ ಇರೋದ್ರಿಂದ, ಈಗ ಒಂದು ಎರಡು ವರ್ಷ ಈಚೆ ಕಡೆ ಫೋರ್ ವೇ ರೋಡ್ ಮಾಡ್ತಾ ಇರೋದ್ರಿಂದ ಸ್ಟ್ಯಾಂಡೇ ಇಲ್ಲ ಆಗೋಗಿದೆ ನಮಗೆ.
ಈ ಸಂದರ್ಭದಲ್ಲಿ ಶಿವರಾಜ್ ನಾಯ್ಕ್, ಹೊನ್ನಯ್ಯ ದೇವಾಡಿಗ, ನಾಗೇಶ್ ನಾಯ್ಕ್, ಯಶೋಧರ ನಾಯ್ಕ್, ಹರೀಶ್ ಶೇಟ್, ಮಧುಸೂದನ ಶೇರುಗಾರ್, ಭಾಸ್ಕರ್ ನಾಯ್ಕ್ ಮಣ್ಕುಳಿ, ಗಣೇಶ್ ನಾಯ್ಕ್ ಹಾಗೂ ಚಾಲಕರು ಉಪಸ್ಥಿತರಿದ್ದರು. ಉದಯ ನಾಯ್ಕ್, Nudisiri news, Bhatkal.